ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
R Chandru ನಿರ್ದೇಶನದ duniya vijay ಅಭಿನಯದ kanaka ಚಿತ್ರದ ಚಿತ್ರೀಕರಣ ಭರದಿಂದ ಸಾಗ್ತಾ ಇದೆ. ಇತ್ತೀಚೆಗೆ ಚಿತ್ರಕ್ಕೆ ಒಂದು ವಿಶೇಷವಾದ ಹಾಡೊಂದನ್ನು ಚಿತ್ರೀಕರಿಸಿಕೊಳ್ಳಲಾಗಿದೆ. ಒಂದೇ ಒಂದು ಹಾಡಿನ ಚಿತ್ರೀಕರಣಕ್ಕೆ 80 ಲಕ್ಷ ಖರ್ಚು ಮಾಡಿದ್ದಾರಂತೆ. ಈ ಹಾಡಿನ ವಿಶೇಷತೆ ಅಂದ್ರೆ ಇದು 25 ಫೈಟರ್ಗಳು ಸೇರಿದಂತೆ 100 ಮಂದಿ ಡ್ಯಾನ್ಸರ್ಗಳನ್ನು ಒಳಗೊಂಡು ಮಾಡಿರುವ ವಿಶಿಷ್ಟವಾದ ವಾರಿಯರ್ ಶೈಲಿಯ ಹಾಡು. ಈ ಹಾಡು ದೇವನಹಳ್ಳಿ ಬಳಿ 15 ಎಕರೆಯಷ್ಟು ವಿಶಾಲವಾದ ಕೆಂಪು ಹುಡಿ ಮಣ್ಣಿನ ಪ್ರದೇಶದಲ್ಲಿ ಚಿತ್ರೀಕರಣಗೊಂಡಿದೆ. ಈ ಹೊಲ ಚಂದ್ರು ಅವರದ್ದೇ. ಇಷ್ಟು ವಿಸ್ತಾರವಾದ ಜಮೀನನ್ನ ಕೆಂಪು ಹುಡಿಮಣ್ಣು ಹಾರುವಂತೆ ಸಜ್ಜುಗೊಳಿಸೋದಕ್ಕೆ ತಿಂಗಳ ಕಾಲದಿಂದ ಶ್ರಮವಹಿಸಲಾಗಿತ್ತು. ಕಡೆಗೂ ಇಂಥ ಶ್ರಮದ ಫಲವಾಗಿ ಈ ವಿಶೇಷವಾದ ಹಾಡು ಮೂಡಿಬಂದಿದೆ. ಇನ್ನು ಆ ಹಾಡನ್ನ ತೆರೆ ಮೇಲೆ ನೋಡೋಕೆ ನಾವೆಲ್ಲ ಕಾಯ್ಬೇಕಿದೆ.